ನನ್ನ ಹೆಸರು ಜ್ಞಾನದೇವ್ ಕೃಷ್ಣಪ್ಪ ಕಾಂಬ್ಳೆ. ನಾವು ಧಾರವಾಡದವ್ರ. ಮುಂದೆ ಇಲ್ಲಿ ಹಾಲಿನ ಡೈರಿದಾಗ ಕೆಲಸ ಮಾಡ್ತೇನೆ ನಾ. ಕಾಯಮ ನಿಂತು ಕೆಲಸ ಮಾಡೋದ್ರಿಂದ ನನ್ನ ಕಾಲಿಗೆ ವೆರಿಕೋಸ್ ವೈನ್ಸ್ ಆಗಿ ಕಾಲ ಪೂರ್ತಿ ಎಲ್ಲ ನೋವಿದ್ದು. ಶ್ರೀಶೈಲ್ ಬಿರಾದರವ್ರ ನಮ್ಗೆ ಒಂದು 20-25 ದಿವಸದಿಂದ ಭೇಟಿಯಾಗಿರು. ಅವ್ರು ಹಿಂಗೆಲ್ಲ ಇದು ಬಯೋ ಈ ಬೆಡ್ ಬದಲ ಮಾಹಿತಿ ಹೇಳಿದಾಗ ನಾವು ಅದನ್ನು ತೊಗೊಂಡು ಉಪಯೋಗ ಮಾಡಾಕತ್ತೀವಿ. ಈಗ ಒಂದು 19 ದಿವಸ ಆಯ್ತು. ಈಗ ನನಗೆ ಮೊದಲು ಏನು ನೋವು ಇತ್ತಲ್ಲ, ಅದೆಲ್ಲ ಕಡಿಮೆ ಆಗೈತಿ. ಈಗ ಒಂದು ಸ್ವಲ್ಪ ಆರಾಮ ಅದ ನಾ. ಗುಳಿಗೆಕ್ಕಿಂತ ಭೀ ಇದು ಚಲೋ ಅನ್ಸೈತಿ ನನಗೆ.
ಹಾಂ, ಮತ್ತೇನೇನು ಪ್ರಾಬ್ಲಮ್ ಐತ್ರಿ ನಿಮಗೆ?
ಮತ್ತು ಮೇನ್ ಅಂದ್ರೆ ಡೈಜೆಷನ್ ಪ್ರಾಬ್ಲಮ್ ಇತ್ತು, ಮತ್ತು ಸರಿಯಾಗಿ ನಿದ್ದೆ ಆಗ್ತೈತಿ. ಮುಂದೆ ರಕ್ತ ಸರ್ಕ್ಯುಲೇಷನ್ ಸರಿಯಾಗಿ ಆಗೋದ್ರಿಂದ ಮೈಕೈ ನೋವೆಲ್ಲ ಕಡಿಮೆ ಆಗೈತಿ ಸ್ವಲ್ಪ.
ಹಾಂ.
ಪೈಲಾದಕ್ಕಾಗಿಂದ.
ನರಗಳು ಬಾವದ ಏನಾದ್ರು ಇವು ನರಗಳು ಉದ್ದದು ಕಮ್ಮಿ ಆಗ್ಯಾವನ್ರಿ?
ಈ ಬಾವು ಸ್ವಲ್ಪ ನರಗಳು ಉಬ್ಬಿದ್ದು ಒಂದು ಸ್ವಲ್ಪ ಒಳಗೆ ಹೋದಂಗೆ ಆಗ್ಯಾವ. ಇಲ್ಲಿದೆಲ್ಲ ನೋವು ಐತಿ, ಇಲ್ಲಿಂದ ಹಿಡ್ದ ಇದೆಲ್ಲ ನೋವು ಸ್ವಲ್ಪ ಕಡಿಮೆ ಆಗೈತಿ.
ಎಷ್ಟು, ಒಂದು 19 ದಿವಸ ಆತ್ ನೀವು ಯೂಸ್ ಮಾಡಕ?
19 ದಿವಸ ಆತು.